ಪ್ರೇಮದ ಕಾದಂಬರಿ ಬರೆದೆನು ಗೌರಿಗೆ ನಾ, ಅವಳು ಬರದೆ ಹೋದರೆ ಏನ್ ಬೇಕಾಗಿತ್ತು?
2 ಪ್ಯಾಕೆಟ್ ಚಾಕ್ಲೇಟ್ ಬೇಕು, ಆಮೇಲೆ ಮಿಲ್ಕ್ ಚಾಕ್ಲೇಟ್ 2, 4 ರಿನ್ ಸೋಪು, 2 ಸ್ಯಾಂಡಲ್ ಸೋಪು, ಆಮೇಲೆ ದೊಡ್ಡದು ಫೇಸ್ ಪೌಡರು.
ಆ ಆ ಆಮೇಲೆ ದೊಡ್ಡದು ಆಯ್ತು ಕೊಡ್ತೀನಿ.
ಹಾ
ದೊಡ್ಡದು ತಂದಾಯ್ತು. 2 ಪ್ಯಾಕೆಟ್ ಚಾಕ್ಲೇಟು,
ಹಾ.
2 ಮಿಲ್ಕ್ ಡೈರಿ, ಸಕ್ಕರೆ ಮಿಠಾಯಿ. ಇನ್ನೇನ್ ಕೊಡ್ಲಿ?
ಇನ್ನೇನು ಬೇಡ. 100 ರೂಪಾಯಿಗೆ ಚಿಲ್ಲರೆ ಇದೆಯಾ?
ಹಾ ಇದೆ ಇದೆ. ಸೋಪು, ಚಾಕ್ಲೇಟು, ಪೌಡ್ರು. 175 ರೂಪಾಯಿ ಹೋದ್ರೆ ಇನ್ನು 25 ರೂಪಾಯಿ ಬಾಕಿ. ತಗೋ 25. ಆ 100 ನೋಟ್ ಕೊಡು.
ಕೊಡ್ಲೇಬೇಕಾ?
ಹ್ಮ್.
ಕಾಲ ಕೊಡ್ ಬರ್ಲಿ, ಮಿಠಾಯಿನೇ ಕೊಡ್ತೀನಿ. ಗೌರಮ್ಮ ಅಂತ ಒಂದು ಹೊಸ ಅಕೌಂಟ್ ಓಪನ್ ಮಾಡ್ಕೋ. ಹಾ.
ಶ್ರೀಕಂಠೇಶ್ವರ, ನಾನು ಈ ತರ ವಾಸನೆ ತಗೋತಾ ದಿನ ಒಂದೊಂದು ಹೊಸ ಲೆಕ್ಕ ಓಪನ್ ಮಾಡ್ತಾ ಇದ್ರೆ ನಾ ಮಠದ ಜೊತೆ ಜಪದ ಕಟ್ಟಕ್ ಸೇರ್ಕೊಳ್ಳೋದಂತೂ ಗ್ಯಾರಂಟಿ.
QRST. ಎಲ್ಲ ಸರಿಯಾಗಿದೆ, ತಗೋ.
ನೋಡಿ ಪಟೇಲ್ರೆ, ನೀವು ಸ್ವಲ್ಪ ಮನಸ್ಸು ಮಾಡಿದ್ರೆ ದೇವ್ರಿಗೆ ಚಿನ್ನದ ಕಿರೀಟ ಮಾಡಿಸೋದು ದೊಡ್ಡ ವಿಷಯ ಏನಲ್ಲ.
ಮಾಡ್ಸೋಣಂತೆ ತಗೊಳ್ಳಿ, ನಾನು ಸ್ವಲ್ಪ ದುಡ್ಡು ಹಾಕ್ತೀನಿ, ಊರವ್ರ ಹತ್ರ ಚಂದ ವಸೂಲಿ ಎತ್ತಿ ಆ ಕಾರ್ಯ ಮುಗಿಸೋಣ.
ಆಯ್ತು, ಹಾಗೆ ಮಾಡೋಣ.
ಲೋ,
ಮೇಡಮ್,
ಇದೇನಿದು ರಕ್ತ?
ಇದಾ ಮೇಡಮ್, ನಿನ್ನೆ ತೋಟದಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಕಚ್ಕೊಂಡ್ಬಿಡ್ತು ಅಷ್ಟೇ.
ನಿನಗ್ ಕೆಲ್ಸ ಮಾಡ್ಬೇಕಾದ್ರೆ ನಿನ್ ಮೈ ಮೇಲೆ ನಿನಗ್ ಜ್ಞಾನನೇ ಇರೋದಿಲ್ಲ.
ಮೇಡಮ್ ಮೇಡಮ್, ನಿಮ್ ಸೀರೆ ಹಾಳಾಗುತ್ತೆ.
ಅದೇನು ಆಗೋದಿಲ್ಲ, ನೀ ಕೂತ್ಕೋ. ಕೂತ್ಕೋ ಅಂದ್ರೆ
ಮೇಡಮ್ ಅಲ್ವಾ, ಹೇಳ್ದಂಗೆಲ್ಲ ಕೇಳ್ಬೇಕು.
ಎಲ್ಲಿ ನಂಜವ್ವ, ಸ್ವಲ್ಪ ಕಾಫಿ ಪುಡಿ ತಗೊಂಡ್ ಬಾ.
ಏನಮ್ಮ?
ಇದೇನ್ ಮೇಡಮ್, ಒಳ್ಳೆ ಚಿಕ್ಕ ಮಕ್ಕಳ ಹತ್ರ ಆರೈಕೆ ಮಾಡ್ತಾ ಇದೀರಾ?
ನೀ ಸುಮ್ನೆ ಇರೋ.
ಛೇ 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 ಪಟೇಲ್ರೆ, ಈ ಸರ್ಸುದು ತುಂಬಾ ಅತಿ ಆಗೋಯ್ತು. ಓದ್ದೋಳು ಅಂತ ಎಷ್ಟೊಂದು ಸೊಕ್ಕು. ಮದುವೆ ಆಗದೆ ಇರೋ ಹೆಣ್ಣು ಹೋಗಿ ಹೋಗಿ ಆ ಶಿವಮಲ್ಲು ಸೇವೆ ಮಾಡ್ತಿದ್ದಾಳಲ್ಲ, ಊರ್ ಪಟೇಲ್ರಾದ್ ನೀವು ಕರ್ದು ಸ್ವಲ್ಪ ಉಗಿರಿ.
ಅಪ್ಪ, ಉಗಿಯೋದೇನ್ ಬಂತು, ಇಬ್ರದು ಕೈ ಕಾಲ್ ಕತ್ತರಿಸಿ ಒಂದೊಂದ್ ಮೂಲೆಯಲ್ಲಿ ಕೂರಿಸ್ಬೇಕು.
ಏ ದುಡುಕ್ ಬೇಡ ಕಣ್ಲಾ, ಶಿವಮಲ್ಲುನ್ ಎದುರಾಕೊಂಡ್ರೆ ಊರ್ನಾಗ ಏನಾಯ್ತದೆ ಅಂತ ಗೊತ್ತದೆ ತಾನೆ. ಕಾಲ ಕೂಡ್ ಬರ್ಲಿ, ಇಬ್ಬರಿಗೂ ಮುಹೂರ್ತ ಇಟ್ಟು ಬೀದಿಗೆಳಿತೀನಿ.
ನಮಸ್ಕಾರ ಮೇಷ್ಟ್ರೆ, ನಿಮ್ ಮಗಳ ಹೆಸರಿಗೆ 3 ಕಾಗದ ಬಂದಿದೆ, ತಗೊಳ್ಳಿ.
ನಮಸ್ಕಾರ. ಹಾ
ಪೋಸ್ಟ್ ಮಾಸ್ಟ್ರು ರಜದಲ್ಲಿದ್ರು, ಅದಕ್ಕೆ ಕೊಡೋ ತಡ ಆಯ್ತು. ನಾನು ಬರ್ತೀನಿ.
ಸರಿ. ಮಂಜು ಮುಸುಕಿದ್ದ ನಿನ್ನ ಬಾಳಿಗೆ ಇವತ್ತು ಬಿಡುಗಡೆ ಸಿಕ್ತಮ್ಮ. ಚಂದ್ರು ನಿನ್ನನ್ನೇ ಮದುವೆ ಮಾಡ್ಕೊಳ್ತೀನಿ ಅಂತ ಒಪ್ಪಿ ಕಾಗದ ಬರ್ದಿದ್ದಾನೆ. ಪೋಸ್ಟ್ ಮಾಸ್ಟರು ರಜದಲ್ಲಿದ್ರಂತೆ, ಅದಕ್ಕೋಸ್ಕರ ಕಾಗದ ತಲುಪೋದು ಸ್ವಲ್ಪ ತಡ ಆಯ್ತು. ನೋಡಮ್ಮ, ನಿನಗೆ ಬಂದ ಪತ್ರಗಳನ್ನ ಕುತೂಹಲ ತಡೆಯಲಾರ್ದೆ ಓದ್ಬಿಟ್ಟೆ. ನನ್ನನ್ನು ಕ್ಷಮಿಸ್ಬಿಡಮ್ಮ. ಆವತ್ತು ತುಪ್ಪದ ಬಟ್ಲು ಅವನ ಎಲೆಗೆ ಬಿದ್ದಾಗ್ಲೇ ನಾನು ಅಂದ್ಕೊಂಡೆ ಕಣಮ್ಮ, ಅವನಿಗೂ ನಮಗೂ ಏನೋ ಋಣಾನುಬಂಧ ಇದೆ ಅಂತ. ಅದು ಹಾಗೆ ಆಯ್ತು ನೋಡು. ಪಾಪ ಅವನು ಎಷ್ಟು ಕಾಯ್ತಿರ್ತಾನೋ ಏನೋ. ಕೂಡ್ಲೇ ಉತ್ತರ ಬರ್ದ್ಬಿಡಮ್ಮ.
ಏನು ಅಂತ ಬರೀಲಿಪ್ಪ?
ನೀನು ವಿದ್ಯಾವಂತೆ, ಆ ಪತ್ರಕ್ಕೆ ಏನು ಉತ್ತರ ಬರಿಬೇಕು ಅಂತ ನಾನು ಹೇಳ್ಕೊಡ್ಬೇಕೆ?
ಹಾಗಲ್ಲಪ್ಪ, ಅವರಂತಸ್ತೇ ಬೇರೆ, ನಮ್ಮಂತಸ್ತೇ ಬೇರೆ. ಅವ್ರ ಆಸೆ ಅಪೇಕ್ಷೆ ಏನಿರುತ್ತೋ, ಅವ್ರ ತಂದೆ ತಾಯಿ ಅಭಿಪ್ರಾಯ ಹೇಗಿರುತ್ತೋ.
ನಿನ್ನ ಕಂಡು ಮೆಚ್ಕೊಂಡಿರೋ ಹುಡುಗ ಮದುವೆ ಆದ್ರೆ ನಿನ್ನನ್ನೇ ಅಂತ ಪತ್ರ ಬರ್ದಿದ್ದಾನೆ. ಮಾತು ನಡವಳಿಕೆ ನೋಡಿದ್ರೆ ಒಳ್ಳೆಯವನು ಅಂತ ನನ್ನ ಅಭಿಪ್ರಾಯ. ನೋಡಮ್ಮ, ನೀನು ಅವನ್ನೇ ಕಟ್ಕೊಂಡು ಮನೆ ಬಿಟ್ಟು ಹೋಗ್ಬೇಕು ಅಂತ ನನ್ನ ಬಲವಂತ ಏನೂ ಇಲ್ಲ. ಆ ಹುಡುಗ ನಿನಗೆ ಒಪ್ಪಿಗೆ ಆದ್ರೆ ನಿನಗೆ ಹೇಗೆ ತೋಚಿತೋ ಹಾಗೆ ಬರಿಯಮ್ಮ.
ಸರ್ಸು, ನನಗೆ ನಿನ್ ಸಿರಿತನ ಬಡತನ ಯಾವುದೂ ಬೇಕಾಗಿಲ್ಲ. ನನಗೆ ನೀನ್ ಬೇಕು. ನೀನ್ ನನ್ನವಳಾದ್ರೆ ನನ್ಗಷ್ಟೇ ಸಾಕು.
ಶಿವಮಲ್ಲು,
ಮೇಡಮ್,
ನಿಂಗೊಂದು ಸಂತೋಷ ಸುದ್ದಿ ತಂದಿದ್ದೀನಿ.
ಏನು ಸಂತೋಷ ಸುದ್ದಿನ? ಹೇಳಿ ಮೇಡಮ್.
ನನಗೆ ಮದುವೆ ಗೊತ್ತಾಗಿದೆ.
ಆ ಮದುವೆನಾ ಮೇಡಮ್? ನಮ್ಮ ಮೇಡಮ್ ಮದುವೆ, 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 ಮದುವೆ.
ಇಲ್ಲಪ್ಪ, ಸುಳ್ಳು ಹೇಳಿ ಮೇಡಮ್ ನಾನು ಕರ್ಕೊಂಡ್ ಬರೋದಿಲ್ಲ.
ಕರ್ಕೊಂಡ್ ಬರೋದಿಲ್ವಾ?
ಓಹೋ, ಇಲ್ಲ, ನಾನು ಕರ್ಕೊಂಡ್ ಬರಲ್ಲ.
ನೀನು ಕರ್ಕೊಂಡ್ ಬರೋದಿಲ್ವಾ?
ಏನ್ ಪುಟ್ಟರಾಜು? ಮೇಡಮ್, ನಮ್ಮಮ್ಮ ನಿಮ್ಗೆ ಅರ್ಜೆಂಟಾಗಿ ಮನೆಗೆ ಬರೋಕ್ ಹೇಳಿದ್ದಾರೆ. ನಡಿ.
ಲಕ್ಷ್ಮಿ, ಯಾಕೆ ಮಾಡ್ತಿದ್ಯಾ? ಅಮ್ಮ ಎಲ್ಲಿ?
ಒಳಗಿದ್ದಾರೆ.
ನನ್ ಹೆಂಡತಿ ಬಸವಿ ಬಾಣಂತನಕ್ಕೆ ಅಂತ ತವ್ರ ಮನೆ ಹೋಗಿದ್ದಾಳೆ. ನಿನ್ನನ್ನು ಕರ್ಸಿದ್ದು ನಾನು, ಈ ನಾವೆಲ್ಟಿ ಬಸವರಾಜ್.
ಛೀ, ನಿನ್ನ ಮಕ್ಕಳ ಬಾಯಲ್ಲಿ ಸುಳ್ಳು ಹೇಳ್ಸಿ ನನ್ನ ಇಲ್ಲಿ ಕರ್ಸೋಕೆ ನಾಚಿಕೆ ಆಗಲ್ಲ ನಿನಗೆ?
<laughs> ಸರ್ಸು, ಒಂದು ತಾಳಿ ಕಟ್ಟೋದಕ್ಕೆ ನೂರಾರು ಸುಳ್ಳು ಹೇಳ್ಬಹುದಂತೆ. ಒಂದು ಗಂಡು ಹೆಣ್ಣಿನ ಜೊತೆ ಕೂಡೋದಕ್ಕೆ ಒಂದು ಸುಳ್ಳು ಹೇಳಿದ್ರೆ ತಪ್ಪ? ನೋಡು, ಮಲ್ಲಿಗೆ ಹೂವಿನ ಮಂಚ ನಮಗಾಗಿ ಕಾಯ್ತಾ ಇದೆ. <laughs> ಈ ನಾವೆಲ್ಟಿ ಬಸವರಾಜ್ ಏನೇ ಕೆಲಸ ಮಾಡಿದ್ರು ಒಂದು ನಾವೆಲ್ಟಿಯಾಗೇ ಇರುತ್ತೆ.
ಮೇಡಮ್, ನಮ್ಮನ್ನು ಕ್ಷಮಿಸ್ಬಿಡಿ ಮೇಡಮ್.
ಮೇಡಮ್, ಹಿಂದಿನ ಬಾಗಿಲು ತೆಗ್ದಿದ್ದೀನಿ, ಅಲ್ಲಿಂದ ಬೇಗ ತಪ್ಪಿಸ್ಕೊಳ್ಳಿ ಮೇಡಮ್.
ಪಟೇಲ್ರೇ, ಪಟೇಲ್ರೇ.
ಏನ್ಲ ಚೆನ್ನ?
ನಿಮ್ ಮಗ ಮೇಡಮ್ ಸರ್ಸುನ ಕೆಣಕ್ದ ಅಂತ ಶಿವಮಲ್ಲು ಆ ಗುಡ್ಡದ ಬುತ್ತದ ಗುಡಿತಾವ ನಿಮ್ ಮಗನ್ ಕೈನೇ ಕತ್ತಿಸ್ಬಿಟ್ಟಾನೆ.
ಶಿವಮಲ್ಲು, ಎಂತ ಕೆಲಸ ಮಾಡ್ಬಿಟ್ಟೆ!
ಒಳ್ಳೆ ಕೆಲಸನೇ ಮಾಡಿದೀನಿ ಮೇಡಮ್. ಊರ್ ಪಟೇಲ್ರ ಮಗ ಅಂತ ಕಂಡ್ ಕಂಡ್ ಹೆಣ್ಮಕ್ಳ ಮೇಲೆ ಕೈ ಹಾಕ್ತಿದ್ದ, ಅದಕ್ಕೆ ಕೈನೇ ಕತ್ತಿಸ್ಬಿಟ್ಟೆ.
ಈಗ ಪೊಲೀಸ್ನವರು ನಿನ್ನ ಸುಮ್ನೆ ಬಿಡ್ತಾರಾ?
<laughs> ಪೊಲೀಸ್ನ ಹೆದರೋ ಮಗನಾಗಿದ್ರೆ ಈ ಹಲ್ಕಟ್ ನನ್ನ ಮಗನಿಗೆ ಇಂಥ ಶಿಕ್ಷೆ ಕೊಡ್ತಿದ್ನಾ?
ಶಿವಮಲ್ಲು, ಏನು ಇದೆಲ್ಲ?
ಅವ್ವಾ, ಹುತ್ತ ಕೈ ಹಾಕಿದ ಮ್ಯಾಕೆ ಹಾವು ಸುಮ್ಕಿರ್ತೈತಾ? ಕಚ್ಚೆ ಕಸ್ತೈತೆ. ನಾನ್ ಯಾವತ್ತೆ ಅಂತ ತಿಳ್ಕೊಂಡ್ರೆ ಮೇಡಮ್ ಮೇಲೆ ಕೈ ಹಾಕ್ಬಿಟ್ಟ ಕಣವ. ಅದಕ್ಕೆ ಈ ಊರಿಗೆ ಮಾದರಿ ಆಗಿರ್ಲಿ ಅಂತ ಒಂದ್ ಚಿಕ್ಕ ಗೆರೆ ಎಳೆದ್ಬಿಟ್ಟೆ. ಅವ್ವ, ನಿನ್ ಮಗ ಒಂದ್ ಒಳ್ಳೆ ಕಾರ್ಯ ಮಾಡಿ ಜೈಲ್ ಹೋಗ್ತಾನಂತ ಹೆಮ್ಮೆ ಪಡವಾ, ಹೆಮ್ಮೆ ಪಡು. ಮೇಡಮ್, ನಿಮ್ ಮದುವೆಗೆ ನಾನು ಚಪ್ರ ಹಾಕ್ಬೇಕು, ಎಲ್ಲರನ್ನ ಕರೆದು ಊಟ ಬಡಿಸ್ಬೇಕು ಅಂತ ಏನೇನೋ ಆಸೆ ಇಟ್ಕೊಂಡಿದ್ದೆ. ಆದ್ರೆ ನೀವು ಯೋಚನೆ ಮಾಡ್ಬೇಡಿ ಮೇಡಮ್, ಯೋಚನೆ ಮಾಡ್ಬೇಡಿ. ನಾನ್ ಜೈಲಾಗಿ ಇದ್ಕೊಂಡೆ ನಿಮ್ ಮದುವೆ ಕನ್ಸ್ ಕಾಣ್ತೀನಿ. ಬರ್ತೀನಿ ಮೇಡಮ್.